ಬೇಡಿಕೆಗಳ ಈಡೇರಿಗೆ ಆಗ್ರಹ. ಮಸಣಕ್ಕೊಬ್ಬರಂತೆ ಸ್ಥಳೀಯ ಸಂಸ್ಥೆಗಳಿಗೆ ನೇಮಕ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯ ಮಸಣ ಕಾರ್ಮಿಕರ ಸಂಘದ ಕಾರ್ಮಿಕರು ಇಂದು ನಗರದ ಫ್ರೀಡಂ ಪಾರ್ಕ್‌ನಲ್ಲಿ ಧರಣಿ ಸತ್ಯಾಗ್ರಹ ನಡೆಸಿದರು.
ಉದ್ಯೋಗ ಬೇಕೇ ಬೇಕು. ಪಂಚಾಯಿತಿಯಲ್ಲಿ ನೇಮಕ ಮಾಡಲೇಬೇಕು. ನಮ್ಮ ಜನಗಣತಿ ಮಾಡಲೇಬೇಕು. ಪಂಚಾಯಿತಿಯಲ್ಲಿ ನೌಕರನೆಂದು ನೇಮಕ ಮಾಡಲೇಬೇಕು. Kannada ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. Kannada ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. Kannada ಕಾರ್ಮಿಕರಿಗೆ ಸೇವಾ ಸೌಲಭ್ಯ ನೀಡಲೇಬೇಕು. ಮಸಣ ಕಾರ್ಮಿಕರಿಗೆ.
ನನ್ನ ಹೆಸರು ಬಿ ಮಾಳಮ್ಮ ಅಂತ. ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕರ ರಾಜ್ಯ ಸಹ ಸಂಚಾಲಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಮಸಣ ಕಾರ್ಮಿಕರನ್ನ ನಾವು ಬೆಂಗಳೂರಿಗೆ ಕರೆತಂದಿದ್ದೀವಿ. ಭಾಳ ಮುಖ್ಯವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಸ್ಮಶಾನದಲ್ಲಿ ಒಬ್ಬರನ್ನ, ಮಸಣಕ್ಕೊಬ್ಬರನ್ನ ನೇಮಕ ಮಾಡ್ಕೋಬೇಕು, ಅವರಿಗೆ ಸೇವಾ ಸೌಲಭ್ಯ ಕೊಡಬೇಕು, ಅವರಿಗೆ ಸರ್ಕಾರದಿಂದ ಒಂದಿಷ್ಟು ವೇತನ ಕೊಡಬೇಕು ಅಂತಂದೇಳಿ ನಾವು ಸರ್ಕಾರನ ಒತ್ತಾಯ ಮಾಡಿದ್ವಿ. ತುಂಬ ದಿನಗಳಿಂದ, ಸುಮಾರು ಸಾವಿರಾರು ವರ್ಷಗಳಿಂದ ಅವ್ರಿಗೆ ಆಗ್ತಕ್ಕಂಥ ಅನ್ಯಾಯ ಏನಿದೆ ಅಲ್ಲ, ಆ ಅನ್ಯಾಯ ಸರಿಪಡಿಸ್ಬೇಕು ಸರ್ಕಾರ. ಮತ್ತು ಅವ್ರಿಗೆ ದುಡಿತಕ್ಕಂಥ ಒಂದು ದುಡಿಮೆಗೆ ಸರಿಯಾದಂಥ ನ್ಯಾಯವಾದಂಥ ಒಂದು ಬೆಲೆ ಸಿಗಬೇಕು. ಇವತ್ತು ದಲಿತರು ಅಂತ ಹೇಳಿದ್ರೆ ಅಸ್ಪೃಶ್ಯತೆ ಆಚರಣೆ, ಜಾತಿ ತಾರತಮ್ಯ ಮತ್ತು ಅತ್ಯಂತ ಒಂದು ಕೆಳಮಟ್ಟದಲ್ಲಿ ಕಾಣ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದೀವಿ. ಈಗಲೂ ಕೂಡ ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದಾವು. ಈಗಲೂ ಕೂಡ ಇವತ್ತು ಮಶಾಣದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರನ್ನ ಮನುಷ್ಯರ ಅಲ್ಲದ ರೀತಿಯಲ್ಲಿ ನಡ್ಸ್ಕೊಳ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದೀವಿ. ಅವ್ರಿಗೆ ಯಾವತ್ತೂ ಕೂಡ ಒಂದು ಸ್ಥಾನ ಅಂತ ಇಲ್ಲ. ಅಲ್ಲಿ ಏನು ಅವರು ಯಾರಾದರೂ ತೀರ್ಕೊಂಡಾಗ ಈ ಶವ ಸಂಸ್ಕಾರ ಮಾಡಿ ಬರುವಾಗ ಅಲ್ಲಿ ಟವಲ್ ಹಾಕಿರ್ತಕ್ಕಂಥ ಒಂದು ಟವಲ್ ಮೇಲೆ ಒಂದು ಚಿಲ್ಡ್ರೆ ಕಾಸಿಗೆ ಅಲ್ಲಿ ಹಾಕಿರ್ತಾರೆ. ಅಂದ್ರೆ 1 ರೂಪಾಯಿ 2 ರೂಪಾಯಿ ಅಂತಂದೇಳಿ ಚಿಲ್ಡ್ರೆ ತಂದು ಆ ಒಂದು ಟವಲ್ ಮೇಲೆ ಹಾಕ್ತಾರ. ಆ ಟವಲ್ ಮೇಲೆ ಹಾಕಿರ್ತಕ್ಕಂಥ ಹಣನೇ ಅವ್ರು ಇವತ್ತು ಕೂಲಿ ಅಂತಂದೇಳಿ, ಅದು ಕೂಲಿ ಕೂಡ ಆಗೋದಿಲ್ಲ, ಒಂದು 500-600 ರೂಪಾಯಿ ಇರ್ತದೆ. ಅಲ್ಲಿ ಕೆಲಸ ಮಾಡೋರು ಒಂದು 6ರಿಂದ 8 ಜನ ಒಂದು ಊರಲ್ಲಿ ಕೆಲಸ ಮಾಡೋರು ಇರ್ತಾರೆ. ಆದ್ರೆ ಆ ಒಂದಂತ ಸ್ವಲ್ಪ ಹಣ ಆದ್ರೂ ಕೂಡ ಮನೆ ತಗೊಂಡು ಹೋಗ್ಬಾರ್ದು ಅನ್ನೋಂಥ ಒಂದು ರೀತಿಯಲ್ಲಿ ಇವತ್ತು ಸಂಪ್ರದಾಯಗಳನ್ನ ಅವ್ರು ಮುಂದಿಟ್ಟಿದ್ದಾರೆ. ಒಂದು ಇವತ್ತು ಅವ್ರಿಗೆ ಸಾಕಷ್ಟು ಮನೆಯಲ್ಲಿ ಮಕ್ಳಿರ್ತಾರೆ, ಮನೆಯಲ್ಲಿ ಹೆಂಡ್ತಿ ಇರ್ತಾರೆ, ಅವರಿಗೆ ಅವ್ರ ಬಗ್ಗೆ ಕೂಡ ಯಾವುದೋ ಒಂದು ಹಣಕಾಸಿನ ಆದಾಯ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಇಡಿಯಾಗಿ ಅವರ ಬದುಕು ಇವತ್ತೊಂದು ನಿನ್ನೆದಲ್ಲ, ಇವತ್ತು ಅವರು ಮುತ್ತಾತನ ಕಾಲದಿಂದ ಅವ್ರು ಈ ಕೆಲಸ ಮಾಡ್ಕೊಂಬಂದಾರ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಿಟ್ಟಿ ಚಾಕ್ರಿ ಅಂತಂದೇಳಿ ನಾವು ಕರೆದಿದ್ದೀವಿ. ಬಿಟ್ಟಿ ಚಾಕ್ರಿ ತೊಲಗಿಸ್ಬೇಕು ಅಂತಂದೇಳಿ ನಾವು ಕರೆದಿದ್ವಿ. ಇಂಥ ಬಿಟ್ಟಿ ಚಾಕ್ರಿಗೆ ಇವತ್ತು ಸರ್ಕಾರ ಈಗೇನು ಇವತ್ತು ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ. ಈಗಲೂ ಕೂಡ ಈ ಬಿಟ್ಟಿ ಚಾಕ್ರಿಯಲ್ಲಿ ದಲಿತರನ್ನ ದುಡ್ಸ್ಕೊಂತಾರ ಅಂತಂದು ಹೇಳಿದ್ರೆ ಇಂಥ ಸರ್ಕಾರಗಳಿಗೆ ನಾಚಿಕೆ ಆಗ್ಬೇಕು ಅನ್ನೋಂಥ ಪ್ರಶ್ನೆಯನ್ನು ನಾವು ಮಾಡ್ತಾ ಇದೀವಿ. ಹಲವಾರು ಬಾರಿ ನಾವು ಕೇಳಿದೀವಿ. ಏನು ಇವತ್ತು ನಾವು ಮೊದಲು ಹೇಳ್ದಂಗೆನೆ ಸ್ಮಶಾನಕ್ಕೊಬ್ಬರನ್ನ ನೇಮಕ ಮಾಡ್ಕೊಡ್ರಿ, ಮತ್ತೆ ಅಲ್ಲಿರ್ತಕ್ಕಂಥ ಇನ್ನು ಉಳಿದಂಥ ಸ್ಮಶಾನ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಒಳಗಡೆ ಅಲ್ಲಿ ಒಂದು ಕುಣಿ ಅಗದು ಮುಚ್ಚಿದ್ರೆ ಅವರಿಗೆ ಉದ್ಯೋಗ ಖಾತ್ರಿ ಒಳಗಡೆ ಏನು ಕೂಲಿ ಇದೆ ಆ ಕೂಲಿಯನ್ನು ಕೊಡಬೇಕು, ಆರೋಗ್ಯ ಕಾರ್ಡ್ ಕೊಡಬೇಕು, ಅವ್ರ ಮಕ್ಕಳಿಗೆ.